ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ಪಡಿತರ ಅಕ್ಕಿಗೆ ಕನ್ನದ ಬಗ್ಗೆ ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಇದೇ ತಾಲೂಕಿನಲ್ಲಿ ಪಡಿತರ ರಾಗಿಯನ್ನು ವಿತರಕರು ಅಕ್ರಮವಾಗಿ ಮಾರಾಟ ಮಾಡುತ್ತಿರುವುದು ಬೆಳಕಿಗೆ ಬಂದಿದೆ. ತಾಲೂಕಿನ ಚಾಂಪಲ್ಲಿ ಗ್ರಾಮದಲ್ಲಿ ವಿತರಕರು ಅನ್ನಭಾಗ್ಯ ಯೋಜನೆಯ ರಾಗಿಯನ್ನು ಅಕ್ರಮವಾಗಿ ಮಾರಾಟ ಮಾಡುತ್ತಿದ್ದ ವೇಳೆ ರಾಗಿ ತುಂಬಿದ ಟ್ರ್ಯಾಕ್ಟರ್ ಸಮೇತ ವಿತರಕರನ್ನು ಶ್ರೀನಿವಾಸಪುರ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಟ್ರ್ಯಾಕ್ಟರ್ ಸಮೇತ ರಾಗಿಯನ್ನು ವಶಕ್ಕೆ ಪಡೆದ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ.
ಈ ದಿಂಬಾಲ್ ಸಾಂಪಲ್ಲಿ ಸೊಸೈಟಿ ಇದು. ಇಲ್ಲಿಂದ ಕಳ್ಳ ಸಾಗಾಣಿಕೆಯಾಗಿ ಮಾರಾಟಕ್ಕೆ ಎತ್ಕೊಂಡು ಹೋಗ್ತಾ ಇದ್ದಂಥ ಅಕ್ಕಿ ಮೂಟೆಯನ್ನು ನಾವು ಹಿಡಿದು ನಮ್ಮ ಗ್ರಾಮದಲ್ಲಿ ಫೋಟೋ ಎಲ್ಲ ತೆಗೆದು ಭಾವಚಿತ್ರಗಳನ್ನು ಪೊಲೀಸವ್ರಿಗೆ, ತಹಶೀಲ್ದಾರ್ಗೆಲ್ಲ ಸಬ್ಮಿಟ್ ಮಾಡಿದ್ವಿ. ಅದರಿಂದ ಒಂದು ಟ್ರ್ಯಾಕ್ಟರ್ ಸೀಸ್ ಮಾಡಿದ್ದಾರೆ. ಆಲ್ರೆಡಿ ಪೊಲೀಸ್ ಸ್ಟೇಷನ್ ಹತ್ರ ಟ್ರ್ಯಾಕ್ಟರ್ ತೊಗೊಂಡು ಹೋಗ್ತಾ ಇದ್ದಾರೆ. ಇದು ಪ್ರತಿ ತಿಂಗಳು ನಡೀತಾ ಇತ್ತು. ಬಟ್ ಈ ತಿಂಗಳು ನಾವು ರೆಡ್ ಹ್ಯಾಂಡಾಗಿ ಹಿಡಿದಿದ್ದೀವಿ 40 ಮೂಟೆ ಅಕ್ಕಿ. ಇದು ಇದಕ್ಕೆ ಈ ಸೊಸೈಟಿಗೆ ಈ ಹಾಲು ಉತ್ಪಾದಕ ಸಂಘ ಪ್ರೆಸಿಡೆಂಟ್ ಬಂದು ದಿಂಬಾಲ್ ಅಶೋಕ್ ಅವ್ರ ನೇತೃತ್ವದಲ್ಲಿ ಎಲ್ಲ ನಡೀತಾ ಇರೋದು. ಬಟ್ ಎಲ್ಲ ಅವ್ರಿಗೆ ಗೊತ್ತಿದ್ದೇ ನಡೀತಾ ಇದೆ. ಬಟ್ ಯಾರು ಇದನ್ನ ಆಕ್ಷನ್ ತಗೊಳ್ತಾ ಇರಲಿಲ್ಲ. ಈ ಸರಿ ಆದರೂ ನಿಮ್ಮ ಮಾಧ್ಯಮದವರು ಇದನ್ನ ಒಂದು ಕಠಿಣ ಕ್ರಮವಾಗಿ ತಗೊಂಡು ಅವ್ರಿಗೆ ಏನು ಪನಿಷ್ಮೆಂಟ್ ಕೊಡಬೇಕು ಕೊಟ್ಟು ಇದು
ನ್ಯಾಯತೆಯನ್ನು ಮಾಡಬೇಕು.
ಬಡವರಿಗೆ ಅಂತ ಒಂದು ಬಡವರಿಗೆ ಅಂತ.
ಮಾಡಿ. ಇನ್ನ ಒಂದು ಈ ಹಾಲು ಉತ್ಪಾದಕ ಸಂಘದಲ್ಲಿ ಹೆಂಗೆ ನಡೀತಾ ಇದೆ ಅಂದ್ರೆ, ದಿಂಬಾಲ್ ಅಶೋಕ್ ಇಲ್ಲಿ ಹಾಲು ಹಾಕಲ್ಲ. ಬಟ್ ಇಲ್ಲಿ ಡಿಗ್ರಿ ಮಾಡೋ ಹಾಲುಗಳೆಲ್ಲ ಅವ್ರ ಹೆಸರಲ್ಲಿ ಹಾಕ್ಬಿಟ್ಟು ಅವರೇ ಪ್ರೆಸಿಡೆಂಟ್ ಆಗಿ ಮುಂದುವರಿಯೋದಕ್ಕೆ ಎಲ್ಲ ಅನುಕೂಲ ಮಾಡಿ ಕೊಡ್ತಾ ಇದ್ದಾರೆ. ಇಲ್ಲಿ ಡಿಗ್ರಿ ಹಾಲು ಅದು ಹಾಲು ಉತ್ಪಾದಕ ಸಂಘಕ್ಕೆ ಹೋಗ್ಬೇಕು, ಆದ್ರೆ ಅವ್ರ ಹೆಸರಲ್ಲಿ ಹಾಕೊಂತಾ ಇದ್ದಾರೆ ಆ ಹಾಲನ್ನ. ಪ್ರತಿ ನಿತ್ಯ ದಿನಕ್ಕೆ 2-4 ಲೀಟರ್ ಹಾಲು ಅವ್ರ ಮನೆಗೂ ಕಳಿಸ್ತಾ ಇದ್ದಾರೆ ಶ್ರೀನಿವಾಸಪುರಕ್ಕೆ. ಅಷ್ಟೊಂದು ಅವ್ಯವಹಾರ ನಡೀತಾ ಇದೆ ಹಾಲು ಡೈರಿಯಲ್ಲಿ. ಇದು ನಿಮ್ಮ ಮುಖಾಂತರ ಎಲ್ಲರಿಗೂ ತೋರಿಸಿ ಇದಕ್ಕೆ ಏನಾದರೂ ತಕ್ಕ ನ್ಯಾಯ ಗೊತ್ತು.
ಸುಮಾರು ದಿವಸದಿಂದ ಹಿಂಗೆ ಆಗ್ತಾ ಇತ್ತು. ಏನೋ ನಮ್ಮ ಕಣ್ಣು ತಪ್ಪಿಸಿ ಇದೇ ಥರನೇ ಕಳ್ಳತನ ನಡೀತಾ ಇತ್ತು. ಇವತ್ತು ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡು ಇವಾಗ ತಗಲಾಕೊಂಡು ಆಲ್ರೆಡಿ ಕಂಪ್ಲೇಂಟು ಎಲ್ಲ ಮಾಡಿದ್ದೀವಿ. ಪೊಲೀಸವರು ಟ್ರ್ಯಾಕ್ಟರ್ನ ಸೀಸ್ ಮಾಡಿದ್ದಾರೆ. ಈ ರೀತಿ ಸುಮಾರು ವರ್ಷಗಳಿಂದ ನಡೀತಾನೆ ಇದೆ. ಬೆಳಕಿಗೆ ಇವತ್ತೇ ನಮ್ಮ ಕಣ್ಣಿಗೆ ಸಿಕ್ಕಿರೋದು.
ಯಾವ ಊರಲ್ಲಿ ಸಿಕ್ಕಿದ್ದು ಸರ್?
ಹಾಂ ಸರ್, ಇಲ್ಲಿಂದ ಹಾಕ್ಕೊಂಡು ನಮ್ಮೂರ ಹತ್ರ ದಿಂಬಾಲ್ ಹತ್ರ ಬರೋಷ್ಟೊತ್ತಿಗೆ ನಮಗೆ
ಯಾವ ಊರಲ್ಲಿ ಸಿಕ್ಕಿದ್ದು?
ರೋಡಲ್ಲಿ ಸ್ಟಾಪ್ ಮಾಡಿದ್ದಾರೆ, ನಿಲ್ಲಿಸಿದ್ದಾರೆ.
ಅಲ್ಲೇ ನಾವು ಫೋಟೋ ತಗೊಂಡ್ವಿ. ಮತ್ತು ರೋಡಲ್ಲಿ ಸ್ಟಾಪ್ ಮಾಡಿ ಎಲ್ಲ ಕ್ಲೀನಾಗಿ ಚೆಕ್ ಮಾಡಿದ್ವಿ. ಮತ್ತು ಅವ್ರು ಟ್ರ್ಯಾಕ್ಟರ್ ತೊಗೊಂಡು ಹೊಟ್ಟೋದ್ರು. ಇದಕ್ಕೆ ಈ ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ದಿಂಬಾಲ್ ಅಶೋಕ್ ಪ್ರೆಸಿಡೆಂಟು. ಪ್ರತಿ ವರ್ಷವೂ ಸುಮಾರು ವರ್ಷಗಳಿಂದ ಹಿಂಗೆ ಆಗ್ತಾ ಇದೆ. ಇದರಲ್ಲಿ ಒಂದು ಟೈಮು ಈ ಪಾರ್ಟಿಸಮ್ ಕೂಡ ಈ ಹಾಲು ಉತ್ಪಾದಕ ಸಹಕಾರ ಇದರಲ್ಲಿ ಪಾರ್ಟಿಸಮ್ ಕೂಡ ಮಾಡಿಬಿಟ್ಟು ಈ ಪಾರ್ಟಿಯವ್ರದ್ದು ಹಾಲೇ ಹಾಕೋಬಾರ್ದು ಅಂತೆಲ್ಲ ಈ ರೀತಿ ಸೀಸ್ ಮಾಡಿ ಬೇರೆ ಇವ್ರನ್ನ ಈ ಡೈರಿ ಹತ್ರನೇ ಸೇರಿಸದೆ ಈ ರೀತಿ ಮಾಡ್ತಾ ಇದ್ರು, ಕಳ್ಳಾಟ ಆಡ್ತಾ ಇದ್ರು. ಇವತ್ತು ರೆಡ್ ಹ್ಯಾಂಡ್ ಆಗಿ ತಗಲಾಕೊಂಡಿದ್ದಾರೆ.